ಅಯ್ಯೋ, ನನ್ನ ಸೊಸೆ ನನ್ನ ಮಗ ಹೋಗಿ ಎಷ್ಟು ದಿನ ಆತು. ಹಾಂ, ಹಾಳಾದ ನನ್ನ ಮಗನಿಗೆ ಫೋನ್ ಹಚ್ಚಿದ್ರೆ ಇಲ್ಕಣಪ್ಪೋ, ಹಾಂ ಇನ್ನೂ ಒಂದೆರಡು ಮೂರು ದಿನ ಇದ್ದು ಬಿಡು ಬರ್ತೀನಿ, ಇಲ್ಲೇ ಆಯಾಗೈತೆ, ಹಾಂ ಅಲ್ಲಿಗೆ ಬಂದರೆ ಯಾಕೋ ಇಷ್ಟ ಆಗಂಗಿಲ್ಲ, ಮತ್ತಿನ್ನು ಯಾವಾಗ ಹೋಯ್ತೀವಿ ಏನು ಅಂತ ಹೇಳಿ ಕಳಿಸ್ತಾನಲ್ಲ. ಸರಿ, ಇವನು ಹೋಗು ಹೋಗೋ ಮುಂದೆ ಅಯ್ಯೋ ಇಲ್ಲ ಇಲ್ಲಪ್ಪ ಇಲ್ಲ ಇಲ್ಲಪ್ಪ ಇನ್ನೊಂದು ದಿನ ಎರಡು ದಿನ ಅಷ್ಟ್ರಲ್ಲಿ ನಾನು ಒಳಗಡೆ ಬಂದ್ಬಿಡ್ತೀನಿ ಅಂತ ಹೇಳ್ದವ ಎರಡು ದಿನ ಜಾಸ್ತಿ ಆಯಿತು ಅಂತ ಹೇಳಿ ಇವಾಗ ನೋಡಿದ್ರೆ ಹನ್ನೆರಡನೇ ದಿನ ಆಯ್ತೈತೆ. ಹನ್ನೆರಡನೇ ದಿನಕ್ಕೆ ಹಂಗಂತಾನೆ, ಅಯ್ಯೋ ನಾ ಬರೋಕ್ಕಿಲ್ಲ ಕಣಪ್ಪ, ಇನ್ನೊಂದೆರಡು ದಿನ ಇದ್ಬಿಡ್ಬೋತೀನಿ, ಚೆನ್ನಾಗದೆ ಈ ಊರು, ಯಾಕೋ ಇಷ್ಟ ಐತೈತೆ, ನಾನು ಇಲ್ಲೇ ಇರ್ತೀನಿ ಅಂತದೆಲ್ಲ ಹಾಳದ್ದು. ಆದರೂ ಹೋಗ್ಲಿ ಬೇಡ ಅನ್ನಿಲ್ಲ. ಆದ್ರೆ ನನಗೆ ನನ್ನ ಸೊಸೆ ಊಟ ಅಡುಗೆ ಚಲೋ ಹೊತ್ತಾಗ ಮಾಡ್ತಿದ್ಲು, ತಿಂದು ತಿಂದು ಚಂದಿತ್ತು ನಾಲ್ಗೆ. ಇವಾಗ ನನ್ನ ಹೆಂಡತಿ ಮಾಡೋದನ್ನ ತಿನ್ಬೇಕು ಅಂದ್ರೂ ನನಗೆ ನಾಲ್ಗೆ ಕೆಟ್ಟೋದಂಗೆ ಆಗೋಗೋದೆ. ಅವ್ರಿವ್ರ ಮನೆಗೆ ಹೋಗಿ ಆ ಅಕ್ಕ ಏನು ಮಾಡಿದ್ದೀಯ, ತಂಗಿ ಏನು ಮಾಡಿದ್ದೀಯ ಅಂತ ಹೋಗಿ ಕೇಳೋ ಪರಿಸ್ಥಿತಿ ಆಗೋಯ್ತಲ್ಲ ನಂದು. ಇನ್ನ ಪಾಪ ನನ್ನ ತಂಗಿಯವ ಇವಾಗಂತೂ ತುಂಬಿದ ಬಸ್ರಿ ಇದ್ದಾಳ, ಅವಳ ಕೈಲಂತೂ ಅಡುಗೆ ಪಡಿಗೆ ಮಾಡೋಕ್ಕಾಗಲ್ತು. ಅವಳೇನು ಅಷ್ಟೊಂದು ಚೆನ್ನಾಗಿ ಮಾಡೋಕ್ಕಿಲ್ಲ, ಅದು ಹೋಲ್ಸ್ಕೊಂಡ್ರೆ ನನ್ನ ಹೆಂಡ್ತಿನೇ ವಾಸಿ. ಅಯ್ಯೋ, ನನ್ನ ಹೆಂಡ್ತಿ ಊಟ ತಿಂದು ತಿಂದು ನನ್ನ ನಾಲ್ಗೆ ಎಲ್ಲ ಬತ್ತೋಗೈತಲ್ಲೋ ಮಾರಯ್ಯ. ನನ್ನ ಸೊಸೆ ಯಾವಾಗ ಬತ್ತಾಳೋ ಏನೋ ಒಂದು ಗೊತ್ತಿಲ್ಲ. ಆದಷ್ಟು ಬೇಗ ನನ್ನ ಸೊಸೆ ಬಂದು ಅಡುಗೆ ಮಾಡಿ ಹಾಕಿದ್ರೆ ಸಾಕಲ್ಲಪ್ಪ ಅಂತೈತೆ ನನ್ನ ಜೀವ. ಇವತ್ತೊಂದು ಅದೇನು ಅಡುಗೆ ಮಾಡಿದಾಳೋ ಏನು ಕತೆನೋ, ಹಾಂ ಕೇಳೋಕ್ಕೂ ಮನ್ಸು ಬರ್ತಾ ಇಲ್ಲ. ಉಪ್ಪಿದ್ರೆ ಖಾರ ಇಲ್ಲ, ಖಾರ ಇದ್ರೆ ಉಪ್ಪಿಲ್ಲ, ಇಲ್ಲ ಸಪ್ಪೆ ಮಾಡಿ ಇಡ್ತಾಳೆ. ಅಯ್ಯ ದೇವ್ರೇ, ಇಲ್ಲ ಉಪ್ಪಾಕಿ ಒಂದು ಬಟ್ಲು ತುಂಬ ಸುರಿದು ಇಟ್ಟಿರ್ತಾಳೆ. ನಾನಂತೂ ಹುಚ್ಚಾಗ್ಬಿಟ್ಟಿದ್ದೀನಿ ನೋಡು. ಹಾಂ, ಅದೇನೋ ಅಂತಾರಲ್ಲ ಹಂಗಾಗಿದ್ದೀನಿ. ಇವನಂತೂ ಇದ್ದಿದ್ರೆ ನಮ್ಮ ಗೋಪಾಲ ಅವನಿಗೇನು ಇವತ್ತು ಅವಳು ತರೋಕೆ ಊಟನೋ ಕೊಟ್ಬಿಟ್ಟು ಹೊರ್ಗಡೆ ಹೋಟ್ಲಲ್ಲಿ ಏನಾದರೂ ಚೆನ್ನಾಗಿ ತಿನ್ಕೊ ಬಂದ್ಬಿಡ್ಬೇಕಿತ್ತು. ಪಟ್ನಕ್ಕೆ ಹೋಗ್ಬಿಟ್ಟು ಇನ್ನೇನು ಮಾಡನೆ, ಹಂಗೆ ಸದ್ಯಗೆ ಒಂದು ಮಧ್ಯಾಹ್ನಕ್ಕೆ ಚೆನ್ನಾಗಿ ತಿನ್ಬಿಟ್ಟು ಇನ್ನೇನು ಮತ್ತೆ ಸಂಜೆಗೂ ಲೇಟಾಗಿ ಬರ್ತೀನಿ, ಅಲ್ಲಿ ಇಲ್ಲಿ ತಿನ್ಕೊಂಡು ಆಟೋದಕ್ಕೆ ನನ್ನ ಸೊಸೆ ಬರ್ತಾಳೆ ನಾಳೆಕ್ಕೆ. ಒಂದೆರಡು ಮೂರು ಕೋಳಿ ತಗೊಂಬಂದು ಕಟ್ ಮಾಡಿಸಿ ನಾಳೆಗೆ ನಾಟಿ ಕೋಳಿ ಸಾರು ಮುದ್ದೆ ತಿನ್ಬಿಟ್ರೆ ಅನ್ನೋ ಒಂಥರ ಜೀವ ಸಮಾಧಾನ ಆಯ್ತೈತೆ ಅಲ್ವಾ. ಇಲ್ಲ ಅಂದ್ರೆ ಒಂದಿಷ್ಟು ಎಂಥದೋ ಬೆರಕೆ ಸೊಪ್ಪುಗಳೆಲ್ಲ ತಗೊಂಬಂದ್ಬಿಟ್ಟತಿಗೆ ಉಪ್ಪು ಹೆಸ್ರು ಮಾಡಿ ಸೋಪಿನ ಪಲ್ಯ ಮಾಡಿಕೊಟ್ರೆ ಸಾಕು ಅಂತೈತೆ ಜೀವ. ಅದು ಏನು ಮಾಡ್ತಾಳೆ ಏನು ಕತೆ ನನ್ನ ಹೆಂಡ್ತಿ ಕಡ್ಕೊ ಬಂದಾಗಿಂದ ನೆಮ್ಮದಿಯಾಗ ಒಂದು ತುತ್ತು ಅಡುಗೆ ಮಾಡೋಕ್ಕಾಕಲ್ತು ಮೂದೇವಿದು.
ರೀ ರೀ ಏನ್ ಮಾಡ್ತಿದ್ದೀರಿ? ಅಯ್ಯೋ ಅಲ್ಲ, ಆವಾಗಲೇ ಬಂದಂಗೆ ಕಾಣಿಸ್ತಾ ಇಲ್ಲ ಇಷ್ಟೊತ್ತು ಕಾಲೆ. ಲೇ ಊಟ ತಕೊಂಬರೆ ಹಂಗೆ ಹಿಂಗೆ ಕೂಗ್ತಿದ್ದವನು ಇವಾಗ ಊಟನೂ ಇಲ್ಲ ಕೇಳ್ತಾನೆ ಇಲ್ವಲ್ಲ ಯಾಕೆ? ಅಲ್ಲ ಪಾಪ ನನ್ನ ಗಂಡಂಗೆ ಏನಾದರೂ ಹುಷಾರಿಲ್ವೋ ಏನು ಕತೆನೋ ಏನೋ ಕಾಣಲ್ಲ, ತಡಿ ಹೋಗಿ ಕೇಳ್ತೀನಿ.
ಅಯ್ಯೋ, ಬಂದು ಆಕ ತಕ ಬತ್ತಾಳೇನು ಕಣಪ್ಪ ಶಿವನೇ, ಏನಪ್ಪ ಮಾಡೋದು? ಆ ಈ ಗೋಪಾಲ ದೆಲ್ಲಿಗೋದ್ನೋ ಕಾಣೆ. ಲೋ ಗೋಪಾಲ, ಲೋ ಗೋಪಾಲ, ಲೋ ಗೋಪಾಲ.
ಬುದ್ಧಿಯವ್ರು ಯಾಕೋ ಕರಿತವ್ರಲ್ಲ, ಬಂದೆ ಬುದ್ಧಿಯವ್ರ, ಬಂದೆ ಬಂದೆ.
ಅಯ್ಯೋ ಬಾರ್ಲ ಬೇಗ ಬಾರ್ಲಾ. ಹಾ, ನನ್ನ ಕೈಲಂತೂ ಆಗಲ್ಲ. ನನ್ನ ತಟ್ಟೆ ಏನಾದರೂ ಹಿಡ್ಕೊ ಬಂದರೆ ನನ್ನ ಹೆಂಡ್ತಿ ಆ ತಟ್ಟೆನ ವಾಪಸ್ಸು ಗೋಪಾಲನ್ ಕೊಟ್ಬಿಟ್ಟು ನಾನು ಇಲ್ಲಿಂದ ಪಟ್ನಕ್ಕೆ ಓಡೋಯ್ತೀನಿ. ಅಯ್ಯೋ ಮರ್ತೋಗ್ಬಿಟ್ಟಿದ್ದೆ. ಹಾಂ, ಇದು ಇದು ಗದ್ದೆಗೆ ಇದನ್ನ ತರಬೇಕಿತ್ತು ಔಷಧಿಯ ಹಾಗೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನೆಮ್ಮದಿಯಾಗಿ ಉಣ್ಕೊ ಬರ್ತೀನಿ. ಆಗಕ್ಕಿಲ್ಲ ಕಣಪ್ಪ, ಆಗಕ್ಕಿಲ್ಲ. ಇವಳು ಕೊಡೋ ಊಟನ ತಿಂದು ತಿಂದು ಬೇಸತ್ತು ಬೇಜಾನಾಗಿ ಹೋಗೈತಲ್ಲಪ್ಪ ನನ್ನ ಜೀವ.
ಏನ್ ಬುದ್ಧಿಯರ, ಏನಾಗ್ಬೇಕಿತ್ತು?
ಅಲ್ಲೇ ನಿಂತ್ಕೊಂಡು ಏನು ಎತ್ತ ಅಂತ ಕೇಳ್ಬಿಡ್ಲಾ ಬಲಕ ದಂಡಕ್ಕೆ.
ಅಯ್ಯೋ ಹಂಗಲ್ಲ ಬುದ್ಧಿಯರ, ಏನು ಎತ್ತಂತ ಬೇಕಿದ್ರೆ ಹಂಗೆ ಹೋಗಿ ತಗೊಂಬಂದು ಕೊಡ್ಬೋದಲ್ಲ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಏನು ಬುದ್ಧಿಯವ್ರ ಅಂತ ಆಟಿಯ ಕೇಳಿದ್ದು. ಹಾಂ, ಏನು ಬೇಜಾರು ಮಾಡ್ಕೊಬಿಡಿ, ಅದು ಏನಂತ ಹೇಳಿ ಹಿಂಗೋಗಿ ಹಂಗೆ ಮಾಡ್ಕೊ ತಗೊಂಬಂದು ಕೊಟ್ಬಿಟ್ಟನು. ಇಲ್ಲಾಂದ್ರೆ ನಿಮ್ಮ ತಂಗಿಗೆ ಏನಾದರೂ ಬೇಕಿತ್ತಾ, ಹಾಂ ಬಾಯ್ಕೆ ಜಾಸ್ತಿ ಆಯ್ತಿತ್ತಾ ಏನು ಅಂತ ಹೇಳಿ, ಇಲ್ಲಾಂದ್ರೆ ಅವ್ರ ಗಂಡನಿಗೆ ಏನಾದರೂ ವಿಷಯ ಮುಟ್ಟಿಸ್ಬೇಕಿತ್ತಾ, ಏನಾದರೂ ಆಗ್ಬೇಕಿತ್ತಂತ ಹೇಳಿ ನಾನು ಹಿಂಗೂ ಹಿಂಗೆ ಮಾಡ್ಕೊ ತಗೊಬತ್ತೀನಿ, ಇಲ್ಲಾಂದ್ರೆ ಹೇಳ್ಬಿಟ್ಟು ಬರ್ತೀನಿ.
ಬಾ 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 ಬಾಲು, ನಂಗೆ ಗೊತ್ತಿಲ್ವಲ್ಲ ಏನು ಯಾವಾಗ ಎಲ್ಲಿ ಹೆಂಗೆ ಮಾಡಿಸ್ಬೇಕು ಅನ್ನೋದು. ಅಯ್ಯೋ, ನಾನು ಏನು ತಗೋಕರ್ದ್ರೆ ನೀನು ಏನು ತಗೋ ತಪ್ಪು ತಿಳ್ಕೊಬೇಕಲ್ಲ ನೀನು. ಲವ್, ನಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಕಲ್ಲ ನೀನು. ಆ ಉಸಿ ನನ್ನ ಹೆಂಡ್ತಿ ಊಟ ತಗೊಂಬಂದು ಕೊಡ್ತಾಳಕ್ಕಲ್ಲ, ನನ್ನ ಊಟನೇ ನೀನು ಕೊಡ್ತೀನಕಲ್ಲ, ಹೊಟ್ಟೆ ತುಂಬ ತಿನ್ನು. ಹಾಂ, ನಾನು ಉಸಿ ಪಟ್ನಕ್ಕೆ ಹೋಗಿದ್ದು ಬರ್ತೀನಿ. ನನ್ನ ಹೆಂಡ್ತಿ ಮಾಡಿಕೊಟ್ಟು ತಿಂದಿಲ್ಲ ಅಂದರೆ ಬೇಜಾರು ಮಾಡ್ಕೊಬಿಡ್ತಾಳಕ್ಕಲ್ಲ.
ಬುದ್ಧಿಯವರ, ನಾನು ನಿಮ್ಮನೆ ಊಟ, ಅಯ್ಯೋ ನಮ್ಮನೆ ಊಟನೇ ಚಂದ ಮಾಡ್ತಾಳೆ ನನ್ನ ಹೆಂಡತಿ. ನಮ್ಮದು ತಿಳಿ ಸಾರು ಬೇಳೆ ಸಾರು ಆದ್ರೇ ಎಷ್ಟು ಚೆನ್ನಾಗಿರ್ತೈತೆ. ಇವ ಅಮ್ಮ ಕೊಡೋ ಉಪ್ಪು ಸಾರಿಗೆ ಅದು ಉಪ್ಪುಪ್ಪೇ ಇರುತ್ತೆ, ಇಲ್ಲ ಅಂದರೆ ಸೊಪ್ಪು ಸಾರು ಮಾಡ್ತಾಳ, ಅದು ನೀಟಾಗೂ ರುಬ್ಬಲ್ಲ, ಬರೀ ಸೊಪ್ಪು ಸೊಪ್ಪಿರ್ತದೆ, ಅದಕ್ಕೂ ಉಪ್ಪು ಖಾರ ಹುಳಿ ಎಂಥದ್ದು ಹಾಕಿರಲ್ಲ. ನನಗಂತೂ ತಿಂದು ತಿಂದು ಒಂದು ಮೂರು ದಿನ ನನಗೆ ಬೇದದ್ ಕೂತ್ ಕೂತ್ಕೊಂಡೈತೆ. ಇವ್ರ ಮುಂದೆ ತಿನ್ನೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಇವ್ರಿಗೇನು ಗೊತ್ತು? ಆಯಮ್ಮ ನೋಡಿದ್ರೆ ಅವಳು ಯಾರ ಫ್ರೆಂಡ್ ಜೊತೆ ಬರ್ತಾಳೆ, ಫ್ರೆಂಡು ಫ್ರೆಂಡು ಜೊತೆಲಿ ಅದು ಯಾವುದೋ ಮೊಬೈಲಲ್ಲಿ ಆರ್ಡ್ರ್ ಮಾಡಿಸ್ಕೊಂಡು ಚೆನ್ನಾಗಿ ತಿಂತಾರಂತೆ. ಈ ಬುದ್ಧಿಯವ್ರಿಗೇನು ಗೊತ್ತು? ನಮಗೆ ಉಳ್ದಿದ್ದು ಪಳ್ದಿದ್ದೆಲ್ಲ ಅಂದ್ಬಿಟ್ಟು ಮಾಡಿ ಹಾಕ್ತವ್ರೆ. ಏನೋ ಕಷ್ಟ ಸುಖನೋ ಅಂತ ತಿಂತೀವಿ. ಅಂಥದ್ರಲ್ಲಿ ಮತ್ತೆ ಇವತ್ತು ನೋಡಿದ್ರೆ ನನ್ನ ಹೆಂಡತಿಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಚೆನ್ನಾಗಿ ಚಿಕನ್ ಸಾರು ಮಾಡಿಟ್ಟಿರು, ಬಂದು ಚೆನ್ನಾಗಿ ಬಾರಿಸ್ಕೊತೀನಿ ಅಂತ. ಆ ಎಲ್ಲನೂ ಮಾಡಿಕೆ ರೆಡಿ ಮಾಡ್ಕೊಂಡಿರ್ತಾಳೆ. ನಾನುಗಿಲ್ಲ ಅಂದರೆ ಆಟಿಯ.
ಯಾಕಲ ಯಾಕ್ಲಾ ಹಿಂಗೆ ಸೈಲೆಂಟಾಗಿ ಆಗ್ಬಿಟ್ಟಲ್ಲ, ಅದೇನಂತ ಹೇಳ. ಯಾಕಲ ನಮ್ಮನೆ ಊಟ ನಿಂಗೆ ಬೇಜಾರಾಗೋಯ್ತೆ? ಆ ನಮ್ಮನೆ ಊಟ ತಿನ್ನು ಅನ್ನೋದಕ್ಕೆ ಆ ಯಾಕೋ ಸರಿ ಬಿಡ್ಲ ನೀನು.
ಬುದ್ಧಿಯರ, ನಾನು ಹಿಂಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಬಿಡಿ. ನನಗೂ ಹಾಂ ದುರ್ಗವ್ವ ಅವ್ರು ಇಲ್ಲದೆ ಇರೋದ್ರಿಂದ ನನಗೂ ಈ ಮನೇಲಿ ಊಟ ತಿನ್ನೋಕೆ ಒಂಥರ ಆಗ್ಬಿಟ್ಟೈತೆ. ಉಪ್ಪಿಲ್ಲ, ಖಾರಿಲ್ಲ, ಹುಳಿ ಇಲ್ಲ, ಹಾಂ ಹಂಗಾಗ್ಬಿಟ್ಟೈತೆ. ನನಗೂ ಒಂದೆರಡು ಮೂರು ಸಲ ಬೇದೆ ಆಗ್ಬಿಟ್ಟಿತ್ತು ಬುದ್ಧಿಯರ. ಇವಾಗ ನನ್ನ ಹೆಂಡತಿಗೆ ಹುಸಿ ಮಜ್ಜಿಗೆ ಮಜ್ಜಿಗೆಯನ್ನು ಮಾಡಿಟ್ಟಿರು, ಬಂದು ತಿನ್ಕೊ ಹೋಯ್ತೀನಿ ಅಂತ ಹೇಳಿದ್ದೆ. ಹೊಟ್ಟೆ ಸರಿ ಇಲ್ಲ ಬುದ್ಧಿಯರ, ದಿಟ್ಟವಾಗ್ಲೂ ಇಲ್ಲ ಅಂದಿದ್ರೆ ಉಣ್ಕೊಂಡು ಹೋಗ್ಬಿಡ್ತಿದ್ದೆ. ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ ಬುದ್ಧಿಯರ.
ಆ ಏನ್ಲ ದಿಟ ಹೇಳ್ತಿದ್ಯಾ, ಸುಳ್ಳು ಹೇಳ್ತಿದ್ಯಾ?
ಅಯ್ಯೋ, ನಾನು ಯಾಕೆ ಬುದ್ಧಿಯವರ ಸುಳ್ಳು ಹೇಳಿ? ದಿಟ್ಟವಾಗ್ಲೂ ಯಾಕೆ ಹೇಳ್ತಾರದು? ನಾನು ಸುಳ್ಳು ಪಳ್ಳಿ ಹೇಳಕ್ಕಿಲ್ಲ ಅಂತ ನಿಮ್ಗೆ ಗೊತ್ತು ತಾನೇ? ರೀ ರೀ ಯಾಕ್ರಿ ಊಟಕ್ಕೂ ಕೇಳಿಲ್ಲ, ಏನೂ ಇಲ್ಲ, ಸುಮ್ಮನೆ ಹಿಂಗೆ ಕೂತಿದ್ದೀರಲ್ಲ?
ಅದು ಅದು ಈ ಏನಿಲ್ಲ ಕಣೆ, ಬಂದು ಕೂತ್ಕೊಂಡೆ ಮರ್ತೋಗ್ಬಿಡ್ತು ಕಣೆ. ಔಷಧಿ ತಗೊಬರ್ಬೇಕು, ನಾಳೆಗೆ ಬೇರೆ ಪ್ಯಾ ಪ್ಯಾಟಿಲಿ ಆ ಅಂಗಡಿ ಬಾಕ್ಲಾಕಿರ್ತೈತೆ ಅಂತೆ, ಎಲ್ಲಿಗೋ ಹೋದನಂತ ಅವನು. ಅದಕ್ಕೆ ಇವಾಗಲೇ ಹೋಗ್ಬಿಟ್ಟು ಔಷಧಿ ತಗೊಬರ್ಬೇಕು ಕಣೆ ಗದ್ದೆಗೆ. ಮರ್ತೋಗ್ಬಿಟ್ಟೆ ಕಣೆ, ಮರ್ತೋಗ್ಬಿಟ್ಟೆ. ಏ, ಪರವಾಗಿಲ್ಲ ಬಿಡು, ಹಾಂ ನಾನು ಹಂಗೆ ಎತ್ತಿಟ್ಟಿರ್ಬ, ನೀನು ಬಂದು ತಿಂತೀನಿ. ಹಾಂ ಸರಿಯಾ, ನೀನೇನು ಬೇಜಾರು ಮಾಡ್ಕೊಬೇಡ, ನಾ ಮರ್ತೋಗ್ಬಿಟ್ಟೆ ನೋಡು. ಅದನ್ನೇ ಇದು ಗೋಪಾಲನ ನಂತರ ಹೇಳ್ತಿದ್ದೆ, ಹೋಗ್ಬೇಕು ಕಲ ನಾನು ಅಂತ. ಸರಿ ಸರಿ, ನಾನು ಹೋಯ್ತೀನಿ ಬಿಡು, ನೀನೇನು ತಲೆ ಕೆಡ್ಸ್ಕೊಬೇಡ. ಹಾಂ, ಇಲ್ಲ ನೀನೇ ತಟ್ಟೆಗೆ ಹಾಕಿದ್ರೆ ಹಂಗೆ ತಿನ್ಕೊಬಿಡು ಆಯ್ತಾ?
ಏನ ನಾನು ತಿನ್ಬೇಕಾ? ನಾನು ಮಾಡಿದ್ದು ನಾನೇ ತಿನ್ಬೇಕಾ?
ಅಯ್ಯೋ ನಿನ್ ಬಾಯಿಗಿಟ್ಟಾಕ, ಹಾ ಮನೇಲಿ ಮಾಡಿದ್ದು ತಿನ್ನಕೊಳ್ತೀಯಲ್ಲೇ, ಯಾಕೆ ನಿನ್ಗೆ?
ಅಯ್ಯಯ್ಯೋ, ಹಾಂ, ನನ್ನ ಫ್ರೆಂಡ್ ಜೊತೆ ಸೇರ್ಕೊಂಡು ನಾನು ಹೋಟ್ಲಲ್ಲಿ ಆರ್ಡ್ರ್ ಮಾಡ್ತಿದ್ದೀವಿ ಅಂತ ಅಪ್ಪಿ ತಪ್ಪಿ ಏನಾದರೂ ನನ್ನ ಗಂಡನ ಕಿವಿಗೆ ಬಿಟ್ಟು ಆ ಟೀಯ ನನ್ನನ್ನು ತುಪಾಕಿ ತಗೊಂಡು ಡಮ್ ಅನ್ಸ್ಬಿಡ್ತಾನೆ. ಹ್ಞೂ, ನನಗೆ ಮಾತ್ರ ನೀನು ಮಾಡಿದ್ದು ಆಗ್ತೀಯಾ, ನೀನು ನೋಡಿದ್ರೆ ಹೋಟ್ಲಲ್ಲಿ ತರ್ಸ್ಕೊಂಡು ತಿಂತೀಯ ಅಂತ ಸರಿಯಾಗಿ ಮಾಡ್ತಾನೆ ಕಪ್ಪ ಇವನು.
ನಾನು ಇಲ್ಲೇ ಬಿಟ್ರೆ ಆಟೀಯ ಏನೇನು ಹೇಳ್ಬಿಟ್ಟು ಇಲ್ಲೇ ಕುಂಡಿಸ್ಕೊಂಡು ಊಟ ಮಾಡಿಸ್ಬಿಡ್ತಾಳೆ. ಇಲ್ಲಿಲ್ಲ, ನಾನು ಬೇಗ ಇಲ್ಲಿಂದ ಹೊಂಟೋಗ್ಬೇಕು. ಅಯ್ಯ ಆಮೇಲೆ ಏನು ಅಂತ ಬಂದು ನೋಡ್ತೀನಿ, ವಿಚಾರಿಸ್ಕೋತೀನಿ. ಹಾ ಇವಾಗ ಆಗಕ್ಕಿಲ್ಲ, ನಾನು ಹೋಗ್ಬೇಕು, ಟೈಮ್ ಇಲ್ಲ.
ಓನ್ರಿ ಹುಷಾರ್ರಿ, ಹಾಂ ಬರ್ರಿ ನಿಂತಾನಕ್ಕೆ. ಮಾವಯ್ಯ, ಅತ್ತೆ,
ಅಪ್ಪಯ್ಯ, ಅವ್ವ, ಅಯ್ಯೋ ಯಾಕೆ ಎಲ್ರು ಇಲ್ಲಿ ನಿಂತಿದ್ದೀರಲ್ಲ?
ಬದಿಕತು ಬಡನ್ ಜೀವ. ಆ ತಾಯಿ ಅನ್ನಪೂರ್ಣೇಶ್ವರಿ ಬಂದ್ಲಪ್ಪ.
ಅಯ್ಯೋ ಸೊಸೆ ಬಂದಿರವ? ಲೋ ಧ್ರುವ, ನಾಳಕ್ ಬರ್ತೀನಿ ಅಂದ್ರಲ್ಲ, ಇವಾಗ ಬಂದ್ಬಿಡ್ತೀರಾ?
ಗೋಪಾಲಣ್ಣ, ಆ ಅಲ್ಲಿ ಬ್ಯಾಗೆಲ್ಲ ಇಟ್ಟಿದ್ದೀನಿ, ಒಸಿ ಎತ್ಕೊಂಬರೋಣ.
ಅಯ್ಯೋ ಕೇಳ್ಬೇಕಪ್ಪ, ನಾನು ಹೋಗಿ ಎತ್ಕೊಬತ್ತೀನಿ, ಮಾತಾಡ್ತೀರಿ.
ನಿನ್ ಬಾಯಿಗಿಟ್ಟಾಕವನೆ ಈ ಪಾಟಿ ಸುಳ್ಳು ಹೇಳೋದ್ ಕಲ್ತ್ಕೊಂಡಿದ್ದಿಲ್ಲ. ಹಾ ನಾಳೆ ಬರ್ತೀನಿ ಅಂದಲ್ಲೋ.
ದುರ್ಗಾ ಬಂದೇನವ, ಬಾರಬಾ ಬಾರಬಾ, ಮೊದ್ಲು ಒಂಚೂರು ಆ ಸುಧಾರ್ಸ್ಕೋ, ಆಮೇಲೆ ಎಲ್ಲ ಮಾಡ್ಕೊಂಡ್ರಾಯ್ತು.
ಹ್ಞೂ ಕಾಣ್ತಾಯಿ, ಹಾ ಬಂದಿದ್ದೀರಿಲ್ಲ ಹೆಂಗಿದ್ರು ಇರವ, ಒಂದೆರಡು ಮೂರು ಕೋಳಿನ ಕುಯ್ಸ್ಕೊಂಡು ನೀಟಾಗಿ ತಗೊಬಂದ್ಬಿಡ್ತೀನಿ. ಇಲ್ಲ ಹಂಗೆ ಜೊತೆಲಿ ಸೊಪ್ಪುಗಳೆಲ್ಲ ತಗೊಬಂದ್ಬಿಡ್ತೀನಿ. ಹಾ ಸರಿ, ನಾ ರಂಗಕ್ಕ ಹೆಂಗಿದ್ರು ಇದಕ್ಕೆ ಹೋಗ್ತೀನಿ, ಗದ್ದೆ ತಾವು ಸೊಪ್ಪು ಕುಯ್ಯಕ್ಕೆ ಅಂದಿದ್ಲು, ಹಂಗೆ ಒಂಚೂರು ಈಸ್ಕೊಂಡು ತಗೊಂಬಂದ್ಬಿಡ್ತೀನಿ. ಏನವ ತಾಯಿ?
ಮಾವಯ್ಯ ನಂಗೆಲ್ಲ ಅರ್ಥ ಆಯ್ತು. ಹಾ ಸರಿ, ಹಾ ನೀವು ಇನ್ನು ಹೋಗಿದ್ ಬನ್ನಿ ರೀ. ಹಾ ನೀವೇನು ಅದೇನೋ ಗಿಡಕ್ಕೆ ಔಷಧಿ ತತ್ತೀನಿ ಅಂತ ಹೇಳ್ಬಿಟ್ಟಿದ್ರಿ?
ಅಯ್ಯೋ ಸರಿಯಾಗಿ ತಗ್ಲಾಕೊಂಡ ಇಲ್ಲ ಇಲ್ಲ. ಏ ನನ್ನ ಸೊಸೆಗಿಂಟೇನೆ ಇದು ಇದೇನೆ. ಹಾ ಮೊದಲು ಇದನ್ನೆಲ್ಲ ತಂದ್ಕೊಟ್ಬಿಟ್ಟು ಹೋಯ್ತೀನಿ, ಅಷ್ಟೊತ್ತಿಗೆ ಹೋಗ್ಬಿಟ್ಟು ಇವನ್ ಜೊತೆ ಪಾಪಣ್ಣನ ಜೊತೆ ಹಂಗೆ ಒಂಟು ಬರ್ತೀನಿ ತಗೋ.
ಸರಿ, ಹೆಂಗೋ ಇನ್ನೇನೋ ಮಾಡಿ. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.